ಒಂಥರ ಏನೋ ಪಟಾಕಿ ಹೊಡೆದಂಗೆ ಆಯಿತು. ಪಟಾಕಿ ಹೊಡೆದಂಗೆ ಏನೋ ಪಟಾಕಿ ಹೊಡಿತಾರೆ ಅನ್ಸ್ಕೊಂಡೆ, ಏನೋ ಒಂದು ಬೊಬ್ಬೆ ಆದಂಗೆ ಕೂಗಾಡ್ದಂಗೆ, ಏನೋ ಒಂಥರ ಓ ತೆಗ್ನಲ್ಲೋ ನಂಗೆ, ಓ ಇಲ್ಲಿ ನಿಂತಾನೇ ಅಂತಂಗಾಯ್ತು, ಏನೋ ಒಂಥರ ಸೌಂಡ್ ಕೇಳಿ.
ಹ್ಞೂ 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 ಎಷ್ಟೊತ್ತಿಗೆ ನಿನ್ನೆ ಒಂದು ಅಂದಾಜು?
ಅಲ್ಲಿ ಮನೇಲಿ TV ನೋಡ್ತಾ ಸುಮಾರು ಒಂದು 9:30 ಏನೋ ಇರ್ಬೋದು, 9:30 ಇರ್ಬೋದು ಅಂದಾಜು.
ಹಾಂ ಹಾಂ ಹಾಂ
ನಾನು ಟೈಮು ನೋಡಲಿಲ್ಲ. ಅದು ಒಂಥರ ಏನೋ ಪಟಾಕಿ ಹೊಡೆದಂಗೆ ಆಯಿತು.
ಹ್ಞೂ ಫಸ್ಟ್ ಇಲ್ಲಿಗೆ ಇದಾದಾಗ.
ಹಾಂ, ಪಟಾಕಿ ಹೊಡೆದಂಗೆ ಏನೋ ಪಟಾಕಿ ಹೊಡಿತಾರೆ ಅನ್ಸ್ಕೊಂಡೆ.
ಹ್ಞೂ ಹ್ಞೂ
ಫಸ್ಟ್ ಒಂದು ಪಟಾಕಿ ಹೊಡಿದ್ರು, ಮತ್ತು ಸೆಕೆಂಡ್ ಒಂದು ಪಟಾಕಿ ಹೊಡೆದಂಗೆ ಆಯ್ತು, ಮೂರನೇ ಏನೋ ಒಂದು ಬೊಬ್ಬೆ ಆದಂಗೆ ಕೂಗಾಡ್ದಂಗೆ, ಓ ಕೂಗಾಡೋದು ಒಂಥರ ಕೂಗಾಟ ಬೊಬ್ಬೆ, ಓ ಏನೋ ಒಂಥರ ಓ ತೆಗ್ನಲ್ಲೋ ನಂಗಾಯ್ತು, ಓ ಇಲ್ಲಿ ನಿಂತಾನೇ ಅಂತಂಗಾಯ್ತು, ಏನೋ ಒಂಥರ ಸೌಂಡ್ ಕೇಳ್ತು.
ಸಾಯಿಸಿದ ಮೇಲೆ. ಹ್ಞೂ ಹ್ಞೂ ಹ್ಞೂ
ಅಷ್ಟು ಕೇಳ್ತು. ಅಷ್ಟೊತ್ತಿಗೆ ಜನ ಎಲ್ಲ ಇದು ಕವರ್ ಆಯಿತು. ಮತ್ತು ನಾವು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಮತ್ತೆ ಇನ್ನೊಂದು ನಾಲ್ಕನೇ ಗುಂಟು, ಹಾಂ, ಒಂದು ಗ್ಯಾಪಲ್ಲೇ ಒಂದು ಅಂದಾಜು ಹೆಚ್ಚು ಕಮ್ಮಿ ಗ್ಯಾಪ್ ಅದರಲ್ಲಿ ಸೇರ್ತಾ ಇರೋತ್ತಿಗೆ ಕೂಗಾಡೋ ಜನ ಎಲ್ಲ ಸೇರೋತ್ತಿಗೆ ಮತ್ತೊಂದು ಫೈರ್ ಆಯ್ತು ಇಲ್ಲಿ.
ಒಂದು ಅರ್ಧ ಗಂಟೆ ಟೈಮಲ್ಲ? ಹ್ಞೂ ಇಲ್ಲಿ ಜನ ಸೇರಿದ ಮೇಲೆ. ಹ್ಞೂ
ಹಾಂ, ನಾಲ್ಕನೇ ಫೈರ್ ಅದು, ನಾಲ್ಕು ಫೈರ್ ಅದು ಅವನೇ ಇದು ಮಾಡ್ಕೊಂಡ್ರು.
ಅವನೇ ಹೊಡ್ಕೊಂಡಿದ್ರು ಅದು. ಹ್ಞೂ ಹ್ಞೂ
ಐದನೇದು ಎಷ್ಟೋ ಫೈರ್.
ಅದು ಐದನೇದು, ನಾಲ್ಕನೇದು ಅವಿನಾಶಿ.
ಹಾಂ
ಅದೇ. ಹಾಂ, ಅದೇ ಅದೇ ಇದು ಅವರಿಗೆ ಐದನೇ ಫೈರು.
ಹಾಂ ಅದೇ, ಹಾಂ, ಐದನೇ ಫೈರ್ ಆಗಿ ಇದಾಯಿತು. ಅಷ್ಟು ನನಗೆ ಗೊತ್ತಾಯಿತು. ಅಷ್ಟು ಬರತ್ತೆ ನನಗೆ ಇಲ್ಲಿ ನಾನು ಅಷ್ಟಕ್ಕೆ ಇದಾಯಿತು.
ಹ್ಞೂ ನಿಮ್ಮದಿದೆ ಪಕ್ಕನ.
ಅಲ್ಲಿ ಮುಂದ್ಗಡೆ ಗದ್ದೆ, ಆ ಗದ್ದೆಯಿಂದ ಆಚೆ ಅಷ್ಟು ನನಗೆ ಗೊತ್ತು. ಮತ್ತೇನಾಯ್ತು, ನಾನು ಈಗ ಬೆಳಗ್ಗೆನೇ ಬಂದೆ, ರಾತ್ರಿ ಬರೋಕ್ಕಾಗಲಿಲ್ಲ.
ಅಮ್ಮ ಅವ್ರು ರತ್ನಾಕರ್ ಮಗಳು ಇಲ್ಲಿಗೆ ಬರ್ತಾ ಇದ್ಲಾ ಅಥವಾ ಇವ್ರ ಜೊತೆನೇ ಇದ್ಲಾ? ರತ್ನಾಕರ್ ಜೊತೆನೇ ಇದ್ದಿದ್ದ?
ಅದು ಅವ್ರ ಮಗಳು ಅಲ್ಲಿತ್ತಂತ,
ರತ್ನಾಕರ್ ಮಗು ಅವ್ರ
ಹ್ಞೂ
ಅವ್ರ ಜೊತೆಲೇ ಇದ್ದಿದ್ದಂತೆ, ಅಲ್ಲೇ ಇದ್ದಿದ್ದು ಅವ್ರ ಹಾಸ್ಟೆಲಲ್ಲೇ, ಪೂರ್ಣಪ್ರಜ್ಞೆ ಹಾಸ್ಟೆಲಲ್ಲೇ ಇದ್ದಿದ್ದು ಅವರು.
ಜೊತೆನೇ ಇದ್ದಿದ್ದು.
ಹ್ಞೂ
ಅಲ್ಲೇ ಓದ್ಕೊಂಡು ಅಲ್ಲೇ ಇದು ಮಾಡ್ಕೊಂಡಿತ್ತೇನೋ, ಅವ್ರ ತಂದೆ ಜೊತೆಲಿ ಇದ್ದಿದ್ದು ಅದು.
ಓಕೆ.
ಇಲ್ಲಿಗೇನಾದ್ರು ಬರ್ತಿರ್ಲೇನೋ, ಅದು ಅಲ್ಲೇ ಇತ್ತು. ಹಾಂ, ಅಲ್ಲೇ ಇತ್ತು ಅಂತ.
ಮತ್ತು ನೀವು ಬಂದು ನೋಡ್ಬೇಕಾದ್ರೆ ನಾಳೆ ಅವನು ಸತ್ತೋಗಿದ್ದ.
ಹಾಂ, ನಾನು ಬರೋತ್ತಿಗೆ ಇಲ್ಲೇ ಎಲ್ಲ ಆಗಿ ಇದಾಗಿತ್ತೆಲ್ಲ. ನಾನು ಅವತ್ತೆ ನಾನು ಬೆಳಿಗ್ಗೆ ಬಂದು ಈಗ ನೋಡೋತ್ತಿಗೆ ಪೂರ್ತಿ ಕ್ಲಿಯರ್ ಇದಾಗಿದೆ ಅಂತ.
ಹಾಂ.
ಹಾಂ.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.